ब्रह्मांड नीने मतदान मतदार स्वामी जयकार स्वामी प्रजा प्रभुत्व दाग ಯಾವಾಗಂತ ಗೊತ್ತ ನಿಮ್ಮ ಓಟಿನ ಬೂತು ಗೊತ್ತಾ ಇಲ್ಲದಿದ್ರೆ ತಿಳ್ಕೊಡೋದು ಗೊತ್ತಾ ಓಟರು ಹೆಲ್ಪ್ ಲೈನ್ ಬಂದಿದ್ದರಾಯ್ತಾ ತಾತ ಮಾಡಿ ಚುನಾವಣೆ ಮುಚ್ಚ ತಯಾರಿ ಏನ್ ಬೇಕಾ ಮತ ಹಾಕೋ ತಯಾರಿ ಏನ್ ಬೇಕಾ ಸರಿ ಜಾ ಕಣ್ರಾ, ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತಗದಿಟ್ರ ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡ್ಬೇಕು ಗೊತ್ತೇನು ಮತದಾರರ ಪಟ್ಟಿಲಿ ಹೆಸರಾಯ್ತಾ ಮತದಾರರ ಪಟ್ಟಿಲಿ ನೀವು ಏನ್ ಮಾಡ್ಬೇಕು ಅಯ್ಯಪ್ಪ ಒಂದು ಒಂಬತ್ತು ಐದು ಸೊನ್ನೆ ಸಹಾಯವಾಣಿ ನಂಬರ್ ಅದ ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ ಹೌದೇನ ಹೌದಪ್ಪ ಅದ್ರ ಜೊತೆ ಮೊಬೈಲ್ನಾಗ ಒಟ್ಟರು ಹೆಲ್ಪ್ ಲೈನ್ ಪನ್ನೊಮ್ಮೆ ಹಾಕ್ತಿದ್ರ ಮತ್ತವ ಏ ಏನಾ ಗೊತ್ತ ನಿಮ್ಮ ಭವಿಷ್ಯ ಗೋ ತಾ ಮಾಡಿ ಸೀರೆ ಕುಕ್ಕರ್ ಆಮಿಷ ಚಿಲ್ರೆ ಕಾಸಿಗೆ ಮಾರ ಮಾರಕ್ಕೆ ಹಾಗೆಲ್ಲ ಸುತ್ತಮುತ್ತ ಆದ್ರ ಸುಪ್ತ ಪ್ರಜೆಗಳಾಗಿ ನಾವೇನ್ ಮಾಡಬೇಕು ಯಪ್ಪ ಮೊಬೈಲ್ ನಾಗ ಸಿ ವಿಜಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ ಮಾಡಿದ್ರೆ ಏನಾಗ್ತದೋ ಯಪ್ಪ ಶಿಷ್ಟ ರಕ್ಷಣೆ ಆಗ್ತೈತಿ ದುಷ್ಟ ಶಿಕ್ಷಣ ಆಗ್ತೈತೋ ಯಪ್ಪ ದೇಶ ಸೂಭೀಕ್ಷವಾಗುತ್ತೈತ ಬೇಕಾ ಪ್ರಭುಗಳೇ ಶ್ರೀದೇವಿ ಭಾರತದ ಅವನಿಗೆ ಮತಗಟ್ಟಿಗೆ ಹೋಗಕ್ಕಾಗುದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಹಾಕಿಸ್ಕೊಂಡು ಹೋಗ್ತಾರೆ ಅಷ್ಟೇ ಅಲ್ಲ ಈ ಸೌಲಭ್ಯ ವಿಶೇಷ ಚೇತನರಿಗೂ ನಾನು ಎಲ್ಲೆಲ್ಲಾ ಸೌಕಾರ ಇದ್ದ ಮೇಲೆ ಏನು ಮಾಡಬೇಕು ಜವಾಬ್ದಾರಿ ನಮಕಾಚಲೈಸ್ಬೇಕು ಮಾಡಿ ಆತನಿಗೆ ಅವನು ಬಂದಾ ಪಾಠದಿಂದ ಮತದಕ್ಕೆ ಮೂಲ ಸೌಕಾರ ಯಾಕೆ ಮತ ಚಲಾಯಿಸಬೇಕು ಮೂಲ ಸೌಕಾರ ಯಾಕೆ ಮತ ಚಲಾಯಿಸಬೇಕು ಮತ ಚಲಾಯಿಸಬೇಕು ಮತ ಚಲಾಯಿಸಬೇಕು ಶೌಚಾಲಯ ಸೌಲಭ್ಯ ಹಾಗಾದ್ರ ದೇಶದ ಪ್ರಗತಿಗೆ ಈ ಸಾರಿ ನಾವು ಓಟ್ ಮಾಡೋದೆ ಏನಂದ್ರಿ ಈ ಸಾರಿ ಓಟು ನಮ್ದೆ